ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಒಂದಿಷ್ಟು ಹೂಗಳನ್ನ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ನೀರಲ್ಲಿ ಒಂಚೂರು ಹೂಗಳನ್ನ ಹಾಕಬೇಕು. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಮನೆಯಲ್ಲಿ. ಅದಿಟ್ಟರೆ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗಾಗಿ ನಾನು ಆದಷ್ಟು ಹೂಗಳನ್ನು ಇಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನಾನು ಯೆಲ್ಲೋ ಕಲರ್ ಫ್ಲವರ್ಸ್ ಇತ್ತು, ಇದೆಲ್ಲ ತೆಗಿತಾ ಇದ್ದೀನಿ. ಹೂಗಳನ್ನ ತೆಗೆಯೋದ್ರಿಂದ ಮತ್ತೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ ಕೂಡ. ಇಲ್ಲಾಂದರೆ ಈ ರೀತಿಯಾಗಿ ಬೀಜ ಆಗಿಬಿಡ್ತವೆ. ಬೀಜ ಆದರೆ ಏನಾಗುತ್ತೆ, ಗಿಡ ಬೇಗ ಒಣಗೋಗಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನೋಡಿ, ಇದಿಷ್ಟು ಹೂಗಳನ್ನ ತಕ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ಕಾಸ್ಮೋಸ್ ಕೂಡ ನಾನು ತೆಗಿತೀನಿ. ಆದಷ್ಟು ನೀರಲ್ಲಿಟ್ಟರೆ ಯಾವ ಚೆನ್ನಾಗಿ ಕಾಣುತ್ತಲ್ಲ ಆ ಥರದ್ದು ಹೂಗಳನ್ನ ನಾನು ಜಾಸ್ತಿ ಗಿಡನೂ ಹಾಕ್ಕೋತೀನಿ. ಹಾಗೆ ಬ್ರೈಟ್ ಆಗಿರುವಂತಹ ಹೂಗಳಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತಲ್ಲ, ಹಾಗಾಗಿ ನಾನು ಈ ಕಲರ್ದನ್ನು ಜಾಸ್ತಿ ಪ್ರಿಫರ್ ಮಾಡ್ತೀನಿ. ನೋಡಿ, ನಾನು ಇಷ್ಟೊಂದು ಹೂಗಳನ್ನ ಹರಿದಿದ್ದೀನಿ. ಇದು ನಾಗಚಂಪ ಗಿಡದ್ದು, ಕಾಸ್ಮೋಸು ಎಲ್ಲನೂ ಹರ್ ಹರಿದಿದ್ದೀನಿ. ಇದು ನಕ್ಷತ್ರ ಮಲ್ಲಿಗೆ ಎರಡು ಥರ ಇದೆ. ಇದಿಷ್ಟು ನಾನು ನೀರಲ್ಲಿ ಹಾಕ್ತೀನಿ. ಬೆಳಗ್ಗೆ ಪೂಜೆಗೆ ನಾನು ಹೂಗಳನ್ನ ತಗೊಂಡೋಗಿದ್ದೀನಿ, ಹೀಗಾಗಿ ಈಗ ನೀರಿಗೆ ಹಾಕಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಇವತ್ತು ಒಂದು ಸ್ವಲ್ಪ ತರಕಾರಿ ಕೂಡ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಬದನೆಕಾಯಿ ಆಗಿದೆ. ಇದು ಬೆಳೆದಾಗ್ಲೇ ತೆಗೆದುಬಿಡಬೇಕು, ಇಲ್ಲಾಂದರೆ ಬಲ್ತ್ರೆ ಅಷ್ಟು ಚೆನ್ನಾಗಿರಲ್ಲ. ಇನ್ನು ಇದು ಚಿಕ್ಕದಿದೆ ನೋಡಿ. ಇಲ್ಲಿ ಒಂದು ಬಿಳಿ ಬದನೆಕಾಯಿ ಇದೆ, ಇದು ಕೂಡ ಚಿಕ್ಕದಿದೆ. ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಗಿಡ ಹಾಕಿದ್ದೆ ನಾನು, ಇದರಲ್ಲೂ ಮೆಣಸಿನ್ಕಾಯಿ ಇದಾವೆ ನೋಡಿ. ಈ ಗಿಡದಲ್ಲಿ ಒಂದು ಬದನೆಕಾಯಿ ಆಗಿದೆ, ಇದು ಒಳಗಡೆ ಇತ್ತು ನೋಡಿ, ಬದನೆಕಾಯಿ ಆಗಿದೆ. ಇಲ್ಲಿ ನೋಡಿ ಟೊಮೆಟೊ ಇದೆ, ಬಟ್ ಟೊಮೆಟೊ ಚಿಕ್ಕದಿದೆ ಇನ್ನು. ಅಲ್ಲಿ ಇನ್ನೊಂದು ಗಿಡದಲ್ಲಿ ದೊಡ್ಡದಿದೆ, ಅದನ್ನು ತೆಗಿತೀನಿ. ಹಾಗೆ ಇಲ್ಲಿ ನೋಡಿ ಅಂಜೂರ ಇದೆ, ಇದು ಇನ್ನೊಂದು ಚೂರು ಹಣ್ಣಾಗಬೇಕು, ನೋಡೋಣ ಇದು ಸಿಗುತ್ತಾ ಇಲ್ಲ ಗೊತ್ತಿಲ್ಲ ನನಗೆ. ಮಂಗ ಬಂದರೆ ತಕ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಇಲ್ಲೂ ಕೂಡ ಒಂದು ಮೆಣಸಿನ್ಕಾಯಿ ಗಿಡ ಹಾಕಿದ್ದೆ, ಇದರಲ್ಲಿ ಒಂದಾಗಿದೆ. ಅಲ್ಲಲ್ಲಿ ಅಲ್ಲಲ್ಲಿ ನಾನು ಮೆಣಸಿನ್ಕಾಯಿ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ.
ಇದು ಮೆಣಸಿನ್ಕಾಯಿ ಗಿಡನೇ ಇಲ್ಲಿದೆ ನೋಡಿ. ಇದು ತುಂಬ ದಪ್ಪ ಆಗಲ್ಲ, ತುಂಬ ಉದ್ದಕ್ಕಾಗಲ್ಲ, ಚಿಕ್ಕದು, ತುಂಬ ಖಾರ ಇಲ್ಲ, ಮೀಡಿಯಮ್ ಖಾರ ಇದೆ ಇದು. ಸಾರಿ ಫ್ರೆಂಡ್ಸ್, ನನಗೆ ನೆಗಡಿ ಜಾಸ್ತಿ ಇದೆ, ಹುಷಾರಿರಲಿಲ್ಲ. ಈಗ ಒಂದು ಸ್ವಲ್ಪ ಹುಷಾರಾಗಿದ್ದೀನಿ ನಾನು. ಹಾಗೆ ಇಲ್ಲೂ ನೋಡಿ ಮೆಣಸಿನ್ಕಾಯಿ ಗಿಡ ಇದೆ, ಎರಡು ಮೆಣಸಿನ್ಕಾಯಿ ಆಗಿದೆ, ಇದು ಕೂಡ ತೆಗಿತಾ ಇದ್ದೀನಿ. ಇಲ್ಲಿ ಒಂದು ಕಾಯಿ ಇದೆ, ಇದನ್ನು ಕೂಡ ತೆಗಿತೀನಿ. ನನಗೆ ಚಟ್ನಿ ತುಂಬ ಇಷ್ಟ ಈ ಟೊಮೆಟೊ ಕಾಯಿದು ಚಟ್ನಿ ಮಾಡೋಣ ಅಂತ. ಹಾಗೆ ಈ ಪಾಟಲ್ಲಿ ನೋಡಿ ಮೆಣಸಿನ್ಕಾಯಿ ಎಷ್ಟಾಗಿದ್ದಾವೆ ಅಂತ. ಇದು ತುಂಬ ದೊಡ್ಡದಾಗಲ್ಲ ಅನ್ನಲ್ಲ, ಈಗ ಒಂದು ತೆಗೆದ್ನಲ್ಲ ಅದು ಅದೇ ಬೀಜದ್ದಿದು. ಇದ್ರ ನೋಡಿ ಇಷ್ಟೇ ಎಷ್ಟು ಕಾಯಿ ಬರೋದು, ಎಷ್ಟಾಗಿದ್ದಾವೆ ಅಂತ. ಅಲ್ಲೇ ಹಣ್ಣಾಗಿದೆ, ನಾನು ತೆಗಿಬೇಕು ಅಂದರೆ ಆಗಿರಲಿಲ್ಲ ನನಗೆ, ಇವತ್ತು ತೆಗಿತಾ ಇದ್ದೀನಿ. ಈ ಥರ ನಾವು ಕರೆಕ್ಟ್ ಟೈಮಿಗೆ ಹಾರ್ವೆಸ್ಟ್ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಕಾಯಿ ಬರೋದಕ್ಕೆ ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ. ನೋಡಿ ಇಷ್ಟೊಂದು ಸಿಕ್ತು. ಆಮೇಲೆ ಇನ್ನೂ ಇದ್ದಾವೆ, ಕೆಲವೊಂದೆಲ್ಲ ಹಣ್ಣಾಗ್ಬಿಟ್ಟಿದ್ದಾವೆ, ಇನ್ನು ಕೆಲವೊಂದು ಹಣ್ಣಾಗೋದ್ರಲ್ಲಿದೆ ನೋಡಿ. ಇನ್ನೂ ಇದೆಲ್ಲ ಚಿಕ್ಕ ಚಿಕ್ಕದಿದೆ, ಇದು ಯಾವುದು ತೆಗಿಯಲ್ಲ ನಾನು ಸದ್ಯಕ್ಕೆ, ದೊಡ್ಡದಿರೋದು ಮಾತ್ರ ತಕ್ಕೊತೀನಿ. ಆಮೇಲೆ ಇಷ್ಟೊಂದು ಸಿಕ್ತು. ಇದು ಲಾಂಗ್ ಬೀನ್ಸ್ ಇದು. ಇದು ನೋಡಿ ಇದರಲ್ಲಿ ಶುರು ಆಗಿದ್ದಾವೆ ಕಾಯಿಗಳು. ಮೊನ್ನೆ ಒಂದು ಆಗಿತ್ತು, ಬಟ್ ಮಂಗ ಬಿಟ್ಟಿರಲಿಲ್ಲ, ತೊಗೊಂಡೋಗಿತ್ತು. ಇದು ನೋಡಿ ಚಿಕ್ಕದಿದೆ, ಎಳೆಯದಿದೆ ಇದು. ಇದನ್ನ ಈಗ ತೆಗಿಯಲ್ಲ ನಾನು. ಇದು ತುಂಬ ಎಳೆದಿದೆ. ಇದು ಹಾಗೆ ತಿಂದರೂ ಕೂಡ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಇವತ್ತು ತೆಗಿಯಲ್ಲ ನಾನು. ಹಾಗೆ ಈ ಕಿರಕ್ಸಾಲಿ ಸೊಪ್ಪು ಕೂಡ ತೆಗಿಬೇಕು, ನಾಳೆಗೆ ತೆಗಿತೀನಿ, ಇವತ್ತು ಮಾಡಲ್ಲ ನಾನು. ಹಾಗಾಗಿ ಇವತ್ತು ತೆಗಿಯೋಕ್ಕೆ ಹೋಗಲ್ಲ, ತೆಗೆದ್ಬಿಟ್ಟು ಮತ್ತೆ ಫ್ರಿಜ್ಜಲ್ಲಿ ಇಡಬೇಕು. ನಾಳೆಗೆ ತೆಗಿಯೋದ್ರಿಂದ ತೆಗಿತಾ ಇಲ್ಲ. ಸ್ವಲ್ಪ ಕರಿಬೇವು ಕೂಡ ತಕ್ಕೋತೀನಿ.
ಈಗ ವಿಂಟರ್ ಸೀಸನ್ ಬಂತು. ಇನ್ನು ಇದರಲ್ಲಿ ಸ್ವಲ್ಪ ಕೇರ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಆದ್ರೂ ಸ್ವಲ್ಪ ನೋಡ್ಕೋಬೇಕು. ನೀರು ಜಾಸ್ತಿ ಆಗದೆ ಇರೋ ಥರ ಕೇರ್ ಮಾಡಬೇಕಷ್ಟೇ. ಆಮೇಲೆ ಹುಳ ಎಲ್ಲ ಹತ್ಕೊಂಡಿರುತ್ತೆ, ಅದನ್ನು ಕೂಡ ಕೇರ್ ಮಾಡಬೇಕಾಗತ್ತೆ. ಈ ಒಂದು ಕರಿಬೇವು ಗಿಡನ ಯಾವ ರೀತಿ ಕೇರ್ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ, ಒಂದು ವಿಡಿಯೋ ಮಾಡ್ತೀನಿ. ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿನೂ ಕೊಡ್ತೀನಿ ನಾನು. ಹಾಗೆ ಇಲ್ಲೊಂದು ನಿಂಬೆಕಾಯಿ ಇದೆ. ಇಲ್ಲೊಂದಿದೆ ನೋಡಿ. ನೋಡಿ ಇದೆಷ್ಟು ದೊಡ್ಡದಿದೆ ಅಂತ. ಇಷ್ಟು ದಿನದಲ್ಲಿ ಇದು ತುಂಬ ದೊಡ್ಡದಾಗಿ ಬಂದಿದೆ. ಇದು ಒಟ್ಟು ಎರಡು ನಿಂಬೆಹಣ್ಣು ಸಿಕ್ತು, ಒಂದು ಚಿಕ್ಕದಿದೆ, ಇನ್ನೊಂದು ದೊಡ್ಡದಿದೆ. ನೋಡಿ ಇವತ್ತು ನನ್ನ ಒಂದು ಹಾರ್ವೆಸ್ಟ್ ಇದು. ನೋಡಿ ಇಷ್ಟು ಹೂಗಳು, ಆಮೇಲೆ ಇದಿಷ್ಟು ತರಕಾರಿ ಇಷ್ಟು ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.